ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯ ದಸರಾ ಬೊಂಬೆಗಳ ಪ್ರದರ್ಶನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ಪ್ರದರ್ಶನದ ಮೊದಲ ಆಕರ್ಷಣೆ ಪಟ್ಟದ ಬೊಂಬೆಗಳು. ಇದು ನಮ್ಮ ಸಂಪ್ರದಾಯದ ಭಾಗವಾಗಿದ್ದು, ಮದುವೆಯ ವಧುವರರ ಬೊಂಬೆಗಳನ್ನು ಚೆಂದವಾಗಿ ಅಂದಗೊಳಿಸಿದ್ದಾರೆ. ಇದು ಕುಟುಂಬದ ಒಟ್ಟುಗೂಡಿಕೆ, ಸಂಪ್ರದಾಯ ಮತ್ತು ಮದುವೆ ಸಂಭ್ರಮದ ಪ್ರತೀಕವಾಗಿದೆ. ದುರ್ಗಾದೇವಿಯ ಬೊಂಬೆಯು ನಮ್ಮ ಹಬ್ಬದ ಮುಖ್ಯ ಆಕರ್ಷಣೆಗಳಲ್ಲಿ ಒಂದು. ದುರ್ಗಾದೇವಿಯು ದುಷ್ಟಶಕ್ತಿಗಳನ್ನು ನಿಗ್ರಹಿಸುವ ಶಕ್ತಿಯ ದೇವತೆ ಮತ್ತು ಈ ಬೊಂಬೆಯು ನಮ್ಮ ಮನೆಯಲ್ಲಿ ಶಾಂತಿ, ಗೌರವ ಹಾಗೂ ಶಕ್ತಿಯ ಸಂಕೇತವಾಗಿ ಅಂದಗೊಳಿಸಲಾಗಿದೆ. ಕೃಷ್ಣ ಮತ್ತು ರುಕ್ಮಿಣಿ ಬೊಂಬೆಗಳ ಅಂದವು ನಮ್ಮ ಪೌರಾಣಿಕ ಕಥೆಗಳ ಭಾಗಗಳಲ್ಲಿ ಒಂದು. ಕೃಷ್ಣನ ಪ್ರೇಮ ಮತ್ತು ಭಕ್ತಿ ಹಾಗೂ ರುಕ್ಮಿಣಿಯೊಂದಿಗೆ ಅವರ ಪ್ರೇಮವು ಈ ಹಬ್ಬದ ಸಮಯದಲ್ಲಿ ಭಕ್ತಿಯ ಮತ್ತು ಪ್ರೀತಿಯ ಸಂಕೇತವಾಗಿದೆ. ದಸರಾ ಅಂಬಾರಿ. ದಸರಾ ಅಂಬಾರಿ ಬೊಂಬೆಯು ಮೈಸೂರಿನ ದಸರಾ ಹಬ್ಬದ ಪ್ರತೀಕವಾಗಿದ್ದು, ಆನೆಯ ಮೇಲೆ ಅಂಬಾರಿಯು ರಾಜಮನೆತನದ ವೈಭವವನ್ನು ಪ್ರತಿನಿಧಿಸುತ್ತದೆ. ದಸರಾ ಮೆರವಣಿಗೆಯ ಸ್ಮರಣೆಯನ್ನು ಕೊಂಡೊಯ್ಯುವ ಈ ಬೊಂಬೆಯು ಬಹಳ ಆಕರ್ಷಕವಾಗಿದೆ ಕೂಡ. ಸರಸ್ವತಿ ದೇವಿಯ ಬೊಂಬೆಯು ವಿದ್ಯೆಯ ಹಾಗೂ ಜ್ಞಾನದ ಸಂಕೇತವಾಗಿದೆ. ದಸರಾ ಹಬ್ಬಗಳಲ್ಲಿ ಸರಸ್ವತಿಯ ಪೂಜೆಯು ಮುಖ್ಯವಾದುದು ಕೂಡ. ಮತ್ತು ನಮ್ಮ ಮನೆಯಲ್ಲಿ ಸರಸ್ವತಿಯ ಬೊಂಬೆಯನ್ನು ಪ್ರತಿಷ್ಠಾಪಿಸಿರುವುದರಿಂದ ವಿದ್ಯೆ, ಸಂಸ್ಕೃತಿ ಮತ್ತು ಕಲೆಯ ಪ್ರೀತಿ ಎತ್ತಿ ತೋರುತ್ತದೆ. ದ್ವಾದಶ ಲಿಂಗಗಳು. ಈ ದ್ವಾದಶ ಲಿಂಗಗಳ ಬೊಂಬೆಗಳು ಹನ್ನೆರಡು ಶಿವಲಿಂಗಗಳ ಪ್ರತೀಕವಾಗಿದ್ದು, ಶಿವನ ವಿವಿಧ ರೂಪಗಳನ್ನು ಪ್ರತಿನಿಧಿಸುತ್ತದೆ. ಇದು ನಮ್ಮ ಮನೆಯಲ್ಲಿ ಪವಿತ್ರತೆ ಹಾಗೂ ಶ್ರದ್ಧೆಯ ವಾತಾವರಣವನ್ನು ತರುವುದರ ಜೊತೆಗೆ ಭಕ್ತಿಗೆ ಅದರದೇ ಆದ ಮಹತ್ವವನ್ನು ನೀಡುತ್ತದೆ. ಈ ಮನೆಯ ಬೊಂಬೆಗಳು ಅಂದವು ನಮ್ಮ ಮನೆಗೆ ಸಂಬಂಧಿಸಿದ ಸಾಮಾನ್ಯ ಉಪಕರಣಗಳು, ಬಾಣಲೆ, ಹಂಡಿಗಳು, ಹಾಸಿಗೆ, ಕುರ್ಚಿಗಳು ಮುಂತಾದವುಗಳನ್ನು ಒಳಗೊಂಡಿರುತ್ತದೆ. ಇದು ನಮ್ಮ ದೈನಂದಿನ ಜೀವನದ ಹಾಗೂ ಮನೆಯ ಸೌಕರ್ಯದ ನೈಜ ಚಿತ್ರಣವನ್ನು ತೋರಿಸುತ್ತದೆ. ಋಷಿಮುನಿಗಳ ಬೊಂಬೆಗಳು ಪೌರಾಣಿಕ ಕಥೆಗಳ ಭಾಗವಾಗಿ ನಮ್ಮ ಸಂಸ್ಕೃತಿಯ ಮಹಾನ್ ಋಷಿಗಳ ತಪಸ್ಸು, ಯಜ್ಞ ಹಾಗೂ ಜ್ಞಾನವನ್ನು ಪ್ರತಿನಿಧಿಸುತ್ತವೆ. ಮಕ್ಕಳಿಗೆ ನಮ್ಮ ಸಂಪ್ರದಾಯದ ಮಹತ್ವವನ್ನು ತಿಳಿಸಲು ಇದೊಂದು ಉತ್ತಮ ಮಾಧ್ಯಮವಾಗಿದೆ.
ಇದು ಸಸ್ಯಕಾಶಿ, ಕೈಮುಗಿದು ಒಳಗೆ ಬಾ ಯಾತ್ರಿಕನೇ. ಲಾಲ್ಬಾಗ್ ಪಾರ್ಕ್ ಬೊಂಬೆಗಳು ಹೂವು, ಸಸ್ಯಗಳು ಹಾಗೂ ವಿವಿಧ ಪ್ರಾಣಿ ಪಕ್ಷಿಗಳ ಅಂದವನ್ನು ತೋರಿಸುತ್ತದೆ. ಬೆಂಗಳೂರಿನ ಪ್ರಸಿದ್ಧ ಉದ್ಯಾನವನದ ಸೌಂದರ್ಯವನ್ನು ಕೊಂಡೊಯ್ಯುವ ಈ ಬೊಂಬೆಗಳು ಮಕ್ಕಳಿಗೆ ಪ್ರಕೃತಿಯ ಮೇಲೆ ಪ್ರೀತಿ ತರಲು ಸಹಾಯ ಮಾಡುತ್ತದೆ. ಇಲ್ಲಿನ ವಿಧ ವಿಧವಾದ ಸಸ್ಯಕಾಶಿಗಳು, ಬಣ್ಣ ಬಣ್ಣವಾದ ಹೂವುಗಳು ನಮ್ಮ ಕಣ್ಣಿಗೆ ಮುದ ನೀಡುವುದು ಖಂಡಿತ. ಗ್ರೋಸರಿ ಅಂಗಡಿಗಳು ಮತ್ತು ಆಧುನಿಕ ರೆಸ್ಟೋರೆಂಟ್ ಬೊಂಬೆಗಳು ನಮ್ಮ ದೈನಂದಿನ ಅವಶ್ಯಕತೆಗಳನ್ನು ಹಾಗೂ ಆಹಾರದ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತವೆ. ತರಕಾರಿಗಳು, ಧಾನ್ಯಗಳು, ಹಣ್ಣುಗಳು ಮತ್ತು ಊಟ ಮಾಡುವ ರೆಸ್ಟೋರೆಂಟ್ ದೃಶ್ಯಗಳು ನಮ್ಮ ಜೀವನದ ಆಹಾರದ ನೈಜ ಅಂಶಗಳನ್ನು ಎತ್ತಿ ತೋರಿಸುತ್ತದೆ. ವಿವಿಧ ಚಿತ್ರಕಲೆಗಳ ಪ್ರದರ್ಶನ ನಿಮಗಾಗಿ. ಪಾಂಡುರಂಗ ಮತ್ತು ರುಕ್ಮಿಣಿ ಬೊಂಬೆಗಳು ಭಕ್ತಿಯ ಹಾಗೂ ಪ್ರೀತಿಯ ಸಂಕೇತವಾಗಿದೆ. ಪಾಂಡುರಂಗನ ರೂಪದಲ್ಲಿ ದೈವಭಕ್ತಿ ಹಾಗೂ ರುಕ್ಮಿಣಿ ದೇವಿಯೊಂದಿಗೆ ಅವರ ಪ್ರೇಮವು ನಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷದ ವಾತಾವರಣವನ್ನು ತರುತ್ತದೆ. ಈ ದೇವಾಲಯದ ಬೊಂಬೆಗಳು ನಮ್ಮ ಪ್ರಾರ್ಥನೆ ಮತ್ತು ಭಕ್ತಿಯ ನೈಜ ರೂಪ. ಇದು ದೇವಾಲಯದ ವಾತಾವರಣ, ಪೂಜೆಯ ವಿಧಿಗಳು ಮತ್ತು ದೇವರ ಅಂದವನ್ನು ನಮ್ಮ ಮನೆಯಲ್ಲಿ ಪ್ರತಿನಿಧಿಸುತ್ತದೆ. ಸ್ನೇಹಿತರೆ, ಈ ಬಾರಿ ನಮ್ಮ ಮನೆಯಲ್ಲಿ ಅಂದಗೊಳಿಸಿರುವ ದಸರಾ ಬೊಂಬೆಗಳು ನಮ್ಮ ಸಂಪ್ರದಾಯದ ಸಂಸ್ಕೃತಿ ಮತ್ತು ಜೀವನದ ವಿವಿಧ ಅಂಶಗಳ ಪ್ರತೀಕವಾಗಿದೆ. ಈ ದಸರಾ ಬೊಂಬೆಗಳ ಪ್ರದರ್ಶನವು ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತಷ್ಟು ಹಬ್ಬದ ಸಂಭ್ರಮದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.